ಮಾಡು ನೀನು, ಮಾಡು, ಒಂದು ಹತ್ತು ಮಾಡು, ಹತ್ತು ಸಲ ಮಾಡು. ಎಣಿಸ್ತೀನಿ. ಒಂದು ಎದಕ್ಕಂಟಾರ ಏನಾದ ಗೊತ್ತಾಗೋದು. ಒಟ್ಟು ಒಂದು ಲಕ್ಷ ಆ ಕಡೆ ಈ ಕಡೆ ಒಂದು ಲಕ್ಷ ಸಾಮಾನು ಇವೆಡ್ಡೆ. ಐದು ವರ್ಷ ತನಕ ಇದು ಒಂದೇ ಇತ್ತು ನೋಡ್ರಿ ಫೋನ್. ಹಿಂಗೆ ಹಿಂಗೆ ಒತ್ಬೇಕು ಇಲ್ಲ ನೋಡ್ರಿ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ಇಲ್ಲಿ ನೋಡ್ರಿ, ಈಗ ನಿಮ್ಗೊಂದು ತೋರಿಸ್ಬೇಕು. ನಿನ್ನೆ ರಾತ್ರಿಗೆ ಹೇಳಿದ್ನಲ್ಲ, ನಿನ್ನೆ ಬ್ಲಾಗ್ದಾಗ ಇರ್ತದೆ ಇದು. ಏನಂದರೆ ನಿನ್ನೆ ಸೇವ್ ಆಗೋಲ್ದು ಅಂದಿದ್ನಲ್ಲ ವಿಡಿಯೋ ಇದು. ಆದ್ರೆ ನಿನ್ನೆ ಚಾರ್ಜ್ ಖಲಾಸ್ ಆಯ್ತು ನಿನ್ನೆ ಹೇಳಿದಂಗೆ ರಾತ್ರಿಗೆ. ಎಲ್ಲ ಚಾರ್ಜ್ ಆಗಿ ಸ್ವಚ್ಛ ತೆಗಿತು ತೆಗಿಯೋಣ ಆಯ್ತು. ಮತ್ತೆ ಇದು ಮಾಡಲಿಲ್ಲ, ಸೇವ್ ಮಾಡಲಿಲ್ಲ. ಹಂಗೆ ಚಾರ್ಜ್ ಇಟ್ಬಿಟ್ಟೆ. ಚಾರ್ಜ್ ಇಟ್ಟು ಮಕ್ಕಂದ್ಬಿಟ್ಟೆ. ಹನ್ನೆರಡುವರೆ ಆಯ್ತು ಟೈಮು. ಮಕ್ಕಂದು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಫೋನ್ ಚಾಲಿತ್ತು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಆಗಿತ್ತು ಚಾರ್ಜ್. ತೆಗೆದು ಕೇಸಿಂದ ಚಾರ್ಜ್ ತೆಗೆದು ಮತ್ತು ಇದ್ರಾಗ ಹೋದೆ, ವಿ ಎನ್ ಆ್ಯಪ್ದಾಗ ಮತ್ತು ಎಡಿಟ್ ಮಾಡೋದ್ರಾಗ ಹೋಗಿ ರಾತ್ರಿಗೆ ಎಷ್ಟು ಇಟ್ಟಿದೆ ಡೌನ್ಲೋಡ್ ಮಾಡೋದು, ಎಷ್ಟು ಜಿ ಬಿ ಎಚ್ ಡಿ ಇಟ್ಟಿದೆ ಅಷ್ಟು ಜಿ ಬಿ ನೋಡೋ ಬರಲ್ಲ ಅಂತ ಗೊತ್ತಿತ್ತು ನನಗೆ ಹಂಡ್ರೆಡ್ ಪರ್ಸೆಂಟು. ಯಾಕಂದ್ರೆ ಮೊದ್ಲು ಹಿಂಗೆ ಆಗ್ಯಾವ ಒಂದು ಸಲ ಅಷ್ಟೇ ಅದು ಚಾನ್ಸ್ ಇರೋದು. ಮತ್ತು ಸ್ಟೋ ಫುಲ್ ಆಗಿಬಿಡ್ತದೆ ಸ್ಟೋರೇಜ್. ಅರವತ್ನಾಲ್ಕು ಜಿ ಬಿ ಅದಲ್ಲ. ರಾತ್ರಿಗೆ ಹೇಳೀನಿ, ನಿನ್ನೆ ಬ್ಲಾಗ್ದಾಗ ಇರ್ತದೆ ನೋಡಿರಿ ಹೇಳಿದ್ದು. ಆಯ್ತು, ಇನ್ನೊಂದು ಸಲ ಹೋಗಿ ಸೇಮ್ ಹಂಗೆ ಮಾಡಿದೆ. ಸೇವ್ ಸುಮ್ಮನೆ ಹಂಗೆ ಸೇವಿಂಗ್ ಸೇವ್ ಒತ್ತಿದೆ ಅಷ್ಟೇ ಇಟ್ಟು ಕೇಸಿಂದ ಅಷ್ಟೇ ಎಚ್ ಡಿ ಇಟ್ಟು ಆಯಿತು. ಸೇವ್ ಆಗ್ಲಕ್ಕೆ ಚಾಲು ಆಯ್ತು, ಓಡ್ಲತ್ತಿತ್ತು. ನನಗೆ ಪೂರ ಖುಷಿ ಆಯ್ತು. ಅರೆ ಇದೇನು ನಾವು ಸ್ಟೋರೇಜ್ ತುಂಬಿರ್ತದಂತ ನಾನು ಅನ್ಕೊಂಡಿದ್ದೆ, ಹೆಂಗನ್ ಚಲೋ ಐತೆ ಅಂತ ನಾನು ಮತ್ತೆ ಖುಷಿ ಆಯ್ತು ನನಗೆ. ಯಾಕಂದ್ರೆ ದೇವ್ರಿಗೆ ಗೊತ್ತಾಯ್ತು ನೋಡಿರಿ, ನಾವು ಕಷ್ಟಪಟ್ಟು ರಾತ್ರಿ ಎಲ್ಲ ಎಡಿಟ್ ಮಾಡಿ ಅಷ್ಟು ಚಲೋ ಬರಲಿ ವಿಡಿಯೋ ಅಂತ ಅಷ್ಟು ತಾಕೆದ್ದು. ಈಗ ಯಾಕಂದ್ರೆ ಅದು ವೀಡಿಯೋ ಸೇವ್ ಇದು ವೀಡಿಯೋ ಸೇವ್ ಆಯ್ತಂದ್ರೆ ಇವತ್ತಿನ ಬ್ಲಾಗು ನಿನ್ನೆದು ಬ್ಲಾಗು ಕೂಡ್ಸೋಕೆ ಬರ್ತದೆ ಈಗ ಮತ್ತೆ. ಯಾಕಂದ್ರೆ ಸ್ಟೋರೇಜ್ ಅಷ್ಟು ಏನು ಹಿಡಿಯಲ್ಲ ಅದ್ರಾಗ. ಒಂದೇ ವೀಡಿಯೋದಾಗ ಒಂದೇ ವೀಡಿಯೋ ಎಡಿಟ್ ಮಾಡಿ ತಗೋಬೇಕು, ಮತ್ತು ಅದು ಆ್ಯಪ್ ಡಿಲೀಟ್ ಮಾಡ್ಬೇಕು, ಇನ್ನೊಂದ್ಸಲ ಡೌನ್ಲೋಡ್ ಮಾಡಿ ಮತ್ತು ಇನ್ನೊಂದು ವೀಡಿಯೋ ಇವತ್ತಿನ ಬ್ಲಾಗು ಏನಾನ ಎಡಿಟ್ ಮಾಡ್ಬೇಕು. ಒಂದೊಂದು ವೀಡಿಯೋನೇ, ಎರಡು ವೀಡಿಯೋ ಹಿಡಿಯಲ್ಲ ಅದ್ರಾಗ ಸ್ಟೋರೇಜ್ ಪ್ರಾಬ್ಲಮ್ಸ್ ಎಲ್ಲ. ಅದಕ್ಕೆ ದೇವ್ರಿಗೆ ಗೊತ್ತಾಯ್ತು, ಪಾಪ ಭಾಳ ಕಷ್ಟಪಟ್ಟನ ಇರಲಿ ಅಂತಂದು ಎಲ್ಲ ಹಸು ವೀಡಿಯೋ ಮೊದಲು ಹಿಂಗೆ ಆಗ್ಯಾವ, ಆದ್ರೆ ನಿನ್ನೆ ರಾತ್ರಿ ಆಗಲಿಲ್ಲ. ಹಿಂಗನ ಈಗ ಸೇವ್ ಆಗ್ಲತ್ತದ. ಈಗ ನೋಡಮ್ ತೋರಿಸ್ತೀನಿ ನೋಡ್ರಿ ಎಷ್ಟಾಗ್ಯದ ನೋಡ್ರಿ. ಎಂಬತ್ತೊಂಬತ್ತು, ಇನ್ನೂ ಸ್ವಲ್ಪ ಆಯ್ತು. ಈಗ ಸೇವ್ ಆಗ್ತದೆ ಈಗ ಇನ್ನೊಂದು ಒಂದು ಎರಡು ನಿಮಿಷದಾಗ ಸೇವ್ ಆಯ್ತಂದ್ರೆ ಚ ತೋರಿಸ್ತೀನಿ. ಮ್ಯಾಗಿಂದ ಬಿದ್ದದ ನೋಡ್ರಿ ಇದು. ಇಲ್ಲಿಗ ಇಲ್ಲಿ ಗೂಡು ಇಟ್ಟದ, ಇಲ್ಲಿ ತೋರಿಸ್ತೀನಿ. ಆದ್ರೆ ಗೂಡ್ಲಿಂದ ಬಿಸಾಕ್ತಾವ ಗುಬ್ಬಿ ಪಿಬ್ಬಿ, ಮ್ಯಾಗ ಗುಬ್ಬಿಗಳವ. ಆಯ್ತು ನೋಡ್ರಿ.
No very useful, no thanks. Save ಆಯ್ತು ವಿಡಿಯೋ. ನೋಡಮ್ ಗ್ಯಾಲರಿದಾಗ. ಹಾಂ, ಬಂದದ ನೋಡ್ರಿ ಇಲ್ಲಿಗ ನಲ್ವತ್ತ್ಮೂರು ನಿಮಿಷ ನಲ್ವತ್ತು ಸೆಕೆಂಡ್. ಇದು ಸಂಡೇದು ಬ್ಲಾಗ್ ನೋಡ್ರಿ ಇದು. ಎಷ್ಟು ಜಿ ಬಿ ಇಲ್ಲಿ ನೋಡ್ರಿ ಈಗ ಒಂಬತ್ತು ಜಿ ಬಿದು ಅದು, ಇದು ಒಂಬತ್ತು ಪಾಯಿಂಟ್ ಒಂಬತ್ತು. ಇದು ನೋಡ್ರಿ ಬ್ಲಾಗ್ ಮಸ್ತ್ ಅದ ನೋಡ್ರಿ, ಬಿಡ್ತೀನಿ ಈಗ. ಈಗ ನೆಟ್ ಬೇಕಲ್ಲ, ಇದು ಒಂಬತ್ತು ಜಿ ಬಿ ನೆಟ್ ಬೇಕಲ್ಲ. ಈಗ ಯೂಟ್ಯೂಬಿಗೆ ಬಿಡ್ಬೇಕಂದ್ರೆ ಭೀ ಒಂಬತ್ತು ಜಿ ಬಿನೇ ಬೇಕಿದು. ಅದಕ್ಕೆ ಈಗ ವೈಫೈ ದುಕಾನ್ಗೆ ಹೋದ್ಮ್ಯಾಗೆ ಅಲ್ಲಿ ಯಾರ್ದನ ವೈಫೈ ಕನೆಕ್ಟ್ ಮಾಡ್ಕೋಬೇಕು, ಅವಾಗ ಬಿಡುತ್ತೀನಿ. ಅಷ್ಟ್ರ ತನಕ ನಿನ್ನೆದು ಬ್ಲಾಗ್ ಎಡಿಟ್ ಮಾಡಿಲ್ಲ, ಯಾಕಂದ್ರೆ ಇದೇ ಎಡಿಟ್ ಮಾಡೋದಾಗ್ಯದ. ನಿನ್ನೆದಂದ್ರೆ ಸೋಮವಾರದ್ದು, ಇದು ಸಂಡೇದು, ಒಂದು ದಿನ ಗ್ಯಾಪ್ ಆಯ್ತು ಅಷ್ಟೇ. ಮತ್ತೆ ಹಂಗೆ ಆಗ್ಬಾರ್ದು, ಇನ್ನೊಂದ್ಸಲ ಆಗಲ್ಲ. ಮನೆಗೆ ಹೊಂಟೀನಿ, ಎಲ್ಲ ಪೂಜೆ ಗೀಜೆ ಐತೆ ನೋಡ್ರಿ. ಆಗಸ್ಟ್ ಗಾಡಿ ನೋಡ್ರಿ ಎಷ್ಟು ತಳಗೆ ಬಂದದಾಗ. ಇದ್ರಾಗ ಒಂದ್ಸರಿ ಕೂಡ್ಬೇಕಂತ ಅದ, ಅದ್ರಾಗ ಕೂಡೋಕ್ಕಾಗಲ್ಲ, ಏನು ಮಾಡಬೇಕು? ಇಲ್ಲ ಅದ್ ನೋಡ್ರಿ. ಇವ ನನ್ಗೆ ಇಲ್ಲೇ ಬಿಟ್ಟು ಹೋಯ್ತದ ಅಲ್ಲ, ಬಲೂನ್ ಇರ್ತ, ಬಲೂನ್ದಾಗ ಬಿಟ್ಟಿತ್ತು ಕಣ. ನೀ ಭೀ ಬರ್ಬೇಕಿತ್ತು, ನೀ ಭೀ ಸಾಯ್ತಿದ್ ಮ್ಯಾಗ್ಲಿಂದ ತಳಗ. ನೀ ಭೀ ಬರ್ಬೇಕಿತ್ತು, ನನಗೆ ಕೂಡ ಬಿಡ್ತಿತ್ತು, ಅಲ್ಲಿ ಬಿಟ್ಟಿತ್ತು ನನಗೆ ರೋಡಿಗೆ. ಅದು ಆಗಸ್ ಗಾಡಿ ಹಾಂ ಬಂದಿತ್ತ ನೋಡ್ರಿ. ನೀರು ಕಾ ನೀರು ಖಾಲಿ ಆಗ್ಯಾವ, ಅದಕ್ಕೆ ನೀರು ತರಕ್ಕೆ ಹೊಂಟೀನಿ. ಈತ ಅಣ್ಣ ಕೊಡ ಕೊಡಕ್ ನೀರು ಕ್ಯಾನ್ ಕೊಡಕ್ಕಂತಾನ ಬಾಹುಬಲಿ. ಬರೀ ಒಬ್ರು ನೀರು ತಂದು ದುಕಾನ್ಗೆ ಹೋಗಂಬ್ರಿ, ಲೇಟ್ ಆಗ್ತದೆ ಮತ್ತೆ ಮೈ ತಗೋಬೇಕಿನ್ನು.
ನೀರ್ ತರ್ತೀಗ ಇಲ್ಲಿ ಇಲ್ಲಿರ್ತಿ.
ಹ್ಞೂ ಹ್ಞೂ ಆ ಕಡೆ ಬೇಜಾರು ಕೊಂತೀನಿ, ಲೇಟ್ ಆಗ್ತದೆ ಬರಕ್ಕೆ.
ಇದು ಇಲ್ಲಿ ಮನ್ ಬುಲೆಟ್ ಹೋಗ್ತೇನೆ.
ಹ್ಞೂ ಇಲ್ಲ, ಇದು ಅಲ್ಲಿ ಆ ಕಡೆ ಹೋಗ್ತೀನಿ ನಾ.
ಈಗ ಇಲ್ಲಿ ಅಲ್ಲಿಟ್ಟು ಇಲ್ಲಿ ಹೋಗ್ತೇನ.
ನೋಡ್ರಿ ಈಗ ಸಾಲಿಗೆ ಕೂಡ ಹೊಂಟೀವಿ, ಟೈಮ್ ಆಗಿತ್ತು.
ಹಾಯ್ ಹಾಯ್.
ಅದಕ್ಕೆ ಈಕಿನ ದೋಸ್ತ ಬಿಟ್ಟು ಹೋಗ್ಯಾಳ. ಎಲ್ಲ ನಿಮ್ ದೋಸ್ತ ಹೋಗಿಲ್ಲ ಅಲ್ಲ? ನಿಮ್ ದೋಸ್ತ
ನಮ್ ದೋಸ್ತ
ಅದೇ ಆಕಿನಿ
ಹೋಗ್ಯಾಳ ಮನೆ, ಸಾಲಿಗೆ ಹೋಗ್ಯಾಳ.
ದಿನ ನೋಡ್ರಿ. ಈಕಿಗ್ ಸಾಲಿಗ್ ಬಿಟ್ಟು ಹೋಗ್ಬೇಕ್ ನಾ ಬಿ. ಈಗ ಹತ್ತಾಗ್ಲೈತಿ ಟೈಮು, ಇನ್ನ ಊಟ ಮಾಡ್ಬೇಕು, ಮೈ ತಕೋಬೇಕು ಇನ್ನ ನಾನ್ ಬಿ. ಟೈಮ್ ಆಗ್ತದೆ. ಮತ್ತೆ ಮಾಲಕ ಬಂದು ಇನ್ನ ಬಂದ್ ಬರ್ತಾನೆ ಇವತ್ತು, ಮಾಲಕ್ ಬರ್ತಾನೆ, ಜಲ್ದಿ ಬರ್ತಾನೆ ಮತ್ತೆ. ಇನ್ ಸಾಲಿ ತೋರಿಸ್ತೀನಿ ನೋಡ್ರಿ ಎಲ್ಲಿ ಅದಂತ ಬರ್ರಿ. ಈ ಕಡೆಯಿಂದ ಹೋಗ್ಬೇಕು ಒಳಗ.
ಬಿಡಕ್ ಹೊಂಟಿವಿ. ಈಕಿನ ಸಾಲಿ ಇದು, ಇದು ಐಶಿಂದ, ನಮ್ಮ ಐಶು ಸಾಲಿಗೆ ಹೋಗ್ತಾಳಲ್ಲ.
ಯಾವ್ದು ಕೂಸು ಕಟ್ಕೊಂಡು
ನೋಡ್ರಿ ಈಕಿ ಈಗ ಈಕಿ ಇಲ್ಲಿ ಚಿನ್ನಿ ನಮ್ ಕೂಡ ವಿಡಿಯೋ ಮಾಡ್ತಿದೀವಲ್ಲ, ಆಕಿನ ಇದೇ ಸಾಲಿಗೆ ಹೋಗ್ತಾಳ ನೋಡ್ರಿ. ಚಿನ್ನಿ ಸಿಗಲ್ಲ ಈಗ, ಸಿಗ್ತಾಳ ನೋಡ್ರಿ. ಇದೇ ಸಾಲಿ ಬಲ್ಲಿ ಬಿಡಕ್ ಹೋಗ್ರಿ.
ಹಾಲು ಬರ್ತಾರ, ಹಾಲು
ಹಾಲ್ ಬಿ ಕೊಡ್ತಾರ ನೋಡ್ರಿ ಸಾಲಿ.
ಹಾಲು ಇನ್ನು ಇದ್ರಿಗೆ ಬರ್ತದೆ, ಊಟ ಮಾಡಿದ್ರೆ.
ಇದು ಹಾಲ್ ಇದು.
ಬಾಯ್.
ಹ್ಮ್ ಹ್ಮ್ ಬರ್ರಿ ಹೋಗಂಬ್ರಿ, ಬಿಟ್ವಿ. ಟೈಮ್ ಜಗ್ಗಿ ಆಗ್ಲತ್ತಿತ್ತು ಇವತ್ತ. ದೋಸ್ತ ಆತಂದೇನ ಇನ್ಸ್ಟಾಗ್ರಾಮ್ ಅಕೌಂಟ್ ಬರೋಲ್ದಂತ, ಅದಕ್ಕೆ ಆತ ಮಾಡಕ್ ಹೋಗಿದ್ವಿ, ಅದಕ್ಕೆ ಲೇಟ್ ಆಯ್ತು. ಇಲ್ಲಕಂದ್ರೆ ಇಷ್ಟೊತ್ತಿಗೆ ತಿಕ್ಕೊಂಡ್ ಇನ್ನ ಮೈ ತಕೊಂಡಿಲ್ಲ, ಊಟ ಮಾಡಿಲ್ಲ. ಇದು ನಮ್ಮ ಐಶು ಸಾಲಿ ಕಾಲೇಜ್ ಇದು. ನಮ್ಮ ಐಶು ಮತ್ತೆ ಇದು ಅಲ್ಲಿ ಈಗ ರಾಯಿ ಮನೆಗೆ ಇರ್ತಾಳ. ಬರೀ ಹಿಂಗ್ ನೀರ್ ತಗೊಂಡ್ ಹೊಂಟೀನಿ ಬಡನ. ನೀರ್ ತಗೊಂಡು ಬಡನ ಮನಿಗೆ ಹೋಗಿ ಇನ್ನ ಮೈ ತಕೋಬೇಕು, ಇನ್ನ ಮೈ ಬಿ ತಕೊಂಡಿಲ್ಲ ನೋಡ್ರಿ. ಬಂದೆ ಮನೆಗೆ. ಏನ್ ಮಾಡ್ಕೊಂತಿ? ಬರೀ ಊಟ ಮಾಡ್ರಿ. ಗ ಅನ್ನ, ಬಟ್ಟಿ ಪಲ್ಯ, ಟಮಾಟ ಸಾರು, ಟೀ, ಟಮಾಟ ಸಾರು, ತತ್ತಿ. ಶಾಲೆಗೆ ಹೋಗಿಲ್ಲ ಇನ್ನ? ಯಾಕೆ ಹೋಗಿಲ್ಲ ಕಳ ಶಾಲೆಗೆ? ಹಾ, ಶಾಲೆಗೆ ಹೋಗಲ್ಲ ನಾನು? ಹೋಗ್ತೀನಿ, ಟೈಮ್ ಆಗ್ಯದ. ಈಕಿ ಬಿ ಉಣಾಕ್ ಕುಂತಾಳ. ಅಲ್ಲ, ಊಟ ಮಾಡಕ್ ಕುಂತೀನಿ. ಟೈಮ್ ನೋಡ್ರಿ ಎಷ್ಟಾಗಿದೆ. ಹತ್ತು ಗಂಟೆ ಆಯ್ತು. ಶಾಲೆಗೆ ಹೋಗಲ್ಲ ಅನ್ಪ.
ಐದು ರೂಪಾಯಿ ನಾಳೆ ಬರ್ತದೆ.
ಈಕಿ ನೋಡ್ರಿ ನಳ ಬರ್ತದ ಅಂತ ಅದಕ್ಕೆ ಹೋಗಿಲ್ಲ. ಕಳ ನೀನು
ನಾನು ಹೋಗಲ್ಲ.
ಭವಿ ಒಬ್ಬಕ್ಕೆ ಹೋಗ್ಯಾಳ ಇವಾಗ. ಬಿಟ್ಟು ಬಂದ್ನಲ್ಲ ಭವಿಗೆ, ಆಕೆ ಒಬ್ಬಕ್ಕೆ ಹೋಗ್ಯಾಳ. ಭವಿಗೆ ಬಿಟ್ಟು ಬಂದ್ನ್ಯಾವ
ಎಲ್ಲಿ?
ಸಾಲಿ.
ಯಾವಾಗ? ಹತ್ತು ರೂಪಾಯಿ ಯಾವಾಗ?
ಈಗ ಬರ ಮುಂದ ಟಾಟಾ ಕಳ್ತ ಚಾರ್ಜ್ ಇರ್ತ ಆಯ್ತು ತಗೋ.
ಐದು ರೂಪಾಯಿ.
ನೋಡ್ರಿ ರೆಡಿ ಆಗೀನಿ, ಹೋಗ್ಬೇಕು ಈಗ. ಟೈಮ್ ಜಗ್ಗಿ ಆಯ್ತು. ಗಾಡಿ ತಗೊಂಡ್ ಹೋಗ್ಲೆ ನಡ್ಕೊಂತ ಹೋಗ್ಲೆ ಗೊತ್ತಾಗೋದು. ಗಾಡಿ ತೊಗೊಂಡು ಹೋದ್ರೆ ಪೆಟ್ರೋಲ್ ಖಾಲಿ ಆಯ್ತು ಅಂದ್ರೆ ಏನು ಮಾಡಿ ತಂದು ಹೋಗ್ಬೇಕು ಈಗ, ಯಾಕಂದ್ರೆ ಲೇಟ್ ಮಸ್ತ್ ಆಗಿದೆ, ವೇಸ್ಟ್ ಮಾಡೋಕ್ಕಾಗಲ್ಲ. ಕಳ ಬಾಗ್ ಪೈಪ್ ಹೊರ್ಗೆ ಬಾಕಲ್ ಮುಚ್ಚು ಹೋಗು.
ಕಿಲಾಗ ಬರ್ತದ. ಚೀಲನ ಹಾಕಿಲ್ಲ.
ಹ್ಞೂ ಬಿಡು, ಬಾಕಲ್ ಮುಚ್ಚು ತಗ್ ಕೀಲಿ ಹಾಕ್ ತಗ್ಗ. ನೋಡ್ರಿ ಕೀಲಿ ಹಾಕಿ ಗಾಡಿ ತೊಗೊಂಡು ಹೋಗ್ತೇನೆ ಬರ್ರಿ. ಈತ ನೋಡ್ರಿ ನಳ ಬರ್ತಾವಂತ ಅದಕ್ಕೆ ಹೋಗಿಲ್ಲ ಸಾಲಿ. ಮಧ್ಯಾಹ್ನಕ್ಕೆ ಬರ್ಬೇಕಿಲ್ಲ ಕಳ, ನಳ ಬರ್ತಿದ್ವಲ್ಲ.
ಟೀಚರ್ ಬಿಡಲ್ಲ.
ಹ್ಞೂ ಟೀಚರ್ ಬಿಡಲ್ಲ ಅಂತ ಹೌದು. ಅದಕ್ಕೆ ಇವತ್ತು ನಳ ಬರ್ತದೆ, ನೀರು ತುಂಬೋದಿತ್ತು, ಅವ್ರ ಕೆಲ್ಸಕ್ಕೆ ಹೋಗ್ತವ, ಅದಕ್ಕೆ ಯಾರಿರಲ್ಲ ಅಂದು ಮನೆಗೆ. ನೋಡ್ರಿ ಈಗ ಪಾರ್ಸಲ್ ಬಂದವ ಫೋನಿಂದು ಬ್ಯಾಕ್ ಕವರು.
ಟಂಟಡ ಟಂಟಡ ಫೋನ್ ಹೊಡೆದಿತ್ತಲ್ರಿ ಅದ್ರ ನೋಡ್ರಿ. ನೋಡಿ ಅರೇ ಅರೇ ವಾ, ಹಂಗದ ಮಸ್ತ್ ಕಾಣ್ಲತ್ತದ ನೋಡ್ರಿ. ಇದು ಇಲ್ಲ ಸರಿ, ಯಾಕಂದ್ರೆ ಬಿದ್ರ ಬಿ ಏನಾಗ್ಬಾರ್ದು ಅಂತ ಐತೆ. ಇದು ಮೊದ್ಲೇ ತಂದಿದ್ನಂದ್ರೆ ಇದಿಷ್ಟು ಇರ್ತಿದ್ದಿಲ್ಲ ನೋಡ್ರಿ. ಇದು ಹಳೆ ಕವರ್ ಇಲ್ಲ ನೋಡ್ರಿ, ಹೆಂಗ್ ಕಾಣ್ತದೆ ಇದು ಹಳೇದು, ಇದು ಹೊಸದು. ಐದು ವರ್ಷ ತನಕ ಇದು ಒಂದೇ ಇತ್ತು ನೋಡ್ರಿ ಕವರ್. ಫೋನಿನ ಫೋನ್ ತಗೊಂಡಾಗ ಇದು ಇದು ಸಾವಿರ ರೂಪಾಯಿದು ಇದು. ಇದೆಲ್ಲ ಎಲ್ಲ ಇದು ದಪ್ಪ ಐತಿ ಇದೆಲ್ಲ ಮಿಂಚ್ ಮಿಂಚಿಂದು. ಇದು ಗೋಲ್ಡನ್ ಕಲರ್ ಐತಿ ಇದು ಕವರ್. ಹಿಂಗಾಗ್ಯದ ನೋಡ್ರಿ ಗೋಲ್ಡನ್ ಕಲರ್ ಕವರ್. ಕಲರ್ ಹೋಗ್ಬಿಟ್ಟದ ಎಲ್ಲ. ಇದು ನೂರ ಎಷ್ಟು ಇದು? ನೂರ ಎಂಬತ್ತು ರೂಪಾಯಿ ಇದು ಕವರ್. ಲುಕ್ ಬಾರಿ ಕಾಣ್ತದೆ. ಹಾ
ಮತ್ತೆ ಸಣ್ಣ ಹುಡುಗಿ.
ಇಲ್ಲಿ ನೋಡ್ರಿ, ಮತ್ತೆ ಮಳೆ ಬಂದದ. ಇವತ್ತು ಚಾಲ್ ಮಾಡಿತ್ ನೋಡ್ರಿ ಮಳೆ ಮತ್ತೆ. ಇಷ್ಟು ದಿನ ಬಂದಿದ್ದಲ್ಲ. ಇಲ್ಲಿ ನೋಡ್ರಿ, ಊಟಕ್ಕೆ ಹೊಂಟೀನಿ ಈಗ. ಇಲ್ಲಿ ನೋಡ್ರಿ, ಫೋನ್ ಹೆಂಗ್ ಕಾಣ್ತದ ಈಗ, ಪೂರ ವೈಟ್ ಮಸ್ತ್. ಇವಾಗ ಬೇರೆ ದುಕಾನ್ದ ಅವತ್ತು ನೀನೆ ತೋರಿಸಿದ್ನಲ್ಲ, ಅವು ದುಕಾನ್ದಾಗ ತಂದಿತ್ತು. ಈಗ ವಾಪಸ್ ಕೊಡಕ್ ಹೊಂಟದ. ಇದ್ರಾಗ ಮಾರ್ಯದು ಮತ್ತೆ ಚಿಟ್ಟಿ ಕೊಡ್ತಾನೆ ಈಗ, ತೋರಿಸ್ತೀನಿ ನೋಡ್ರಿ ಅಲ್ಲಿ. ನೋಡ್ರಿ, ದುಕಾನ್ಕ್ ಹೋಗಿದೆ ಕೊಡಾಕ, ಆದ್ರ ದುಕಾನ್ ಬಂದದ ಇವತ್ತು. ಯಾಕೆ ಬಂದದ ಈಗ ಊಟಕ್ಕಿನ ಹೋಗೇನೇನ ನೋಡ್ರಿ ಗುಡಿಗ. ಇಲ್ಲಿ ಬಿ ಗಣಪತಿ ಕೊಡಿಸ್ತಾರ ನೋಡ್ರಿ ಈಗ. ಇನ್ನ ತಂದಿಲ್ಲ ಗಣಪತಿಗೆ. ನೋಡ್ರಿ, ಮತ್ತೆ ಬಿಸಿಲು ಬಿತ್ತು ನೋಡ್ರಿ ಈಗ. ಇಷ್ಟೊತ್ತಾಕ ಮಳೆ ಬಂದಿತ್ತು, ಮತ್ತೆ ಬಿಸಿಲು ಬಂತು. ಇಲ್ಲಿ ನೋಡ್ರಿ ಈಗ, ಅಯ್ಯೋ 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 ಅಮ್ಮ, ಅಲ್ಲಿ ನಮ್ಮ ಹುಲಿಯಾದಲ್ಲಿ ಅದಕ್ಕೆ ಅಂಜಲತ್ತವ ನೋಡ್ರಿ ಈಗ. ನಾ ಅದೇ ಯಾಕೆ ಅಂಜಿ ಹೊಡೆ ಬಂದ ಅಂತ. ಬಿಸಿಲು ನೋಡ್ರಿ ಈಗ. ಈಗ ಎಷ್ಟು ಮಳೆ ಬಂದಿತ್ತು, ಪೂರ ಕುದಿಸ್ಲತ್ತು. ಇಲ್ಲಿ ನಮ್ಮ ಕೀಲಿ ಹಾಕ್ಯಾಳ, ಹಾಕಿ ಹೋಗ್ಯಾಳ ಪಾಪ ಕೆಲಸಕ್ಕೆ. ಕೀಲಿ ತಗೋಬೇಕಂದ್ರೆ ಭಾಳ ಮುಷ್ಕಿಲ್.
ಏನ ಕಟ್ಟಿಲ್ಲ ರೀ.
ಹ್ಞೂ
ಅದೇನವೇ?
ಯಾವ್ದು? ಏನು?
ಫೋನ್.
ಏನು ಫೋನಿಂದ?
ಅಯ್ಯೋ, ಹೊಸ ಹೊಸ ಲವರ್ ಏನದ?
ಏನು? ಎಲ್ಲೆಲ್ಲ ಬರ್.
ಇರ್ ಬಿಡು.
ಹಾಂ.
ಇಲ್ಲ ಅದಲ್ಲವೇ?
ಇಲ್ಲ.
ಫೋನಿಗೆ. ಹ್ಮ್.
ಇದಾ? One two three Lakshmi ಕಳ್ಳ.
ಮಸ್ತ್ ಕಾಣಕತ್ತದ.
ಮಸ್ತ್ ಕಾಣಕುಂತ.
ಇದಕ್ಕ ಕವರ್.
ಕಾಣಕುಂತ.
ಅದು ಕಿದ್ಗ.
ಈ ಕವರ.
ಹ್ಮ್.
ಹೆಂಗ ದೊಡ್ಡದ್ರಾಕಿ?
ವಾ, ದೊಡ್ಡ ತರ ಕಾಣ್ತದ.
ಹಾಂ, ಮಸ್ತ್ ಕಾಣಕುಂತದ.
ಅದು ಕಿಡ್ಗ.
ಈ ಕವರ.
ಹ್ಮ್.
ಹೆಂಗ ದೊಡ್ಡದ್ರಾಕಿ?
ವಾ, ದೊಡ್ಡ ತರ ಕಾಣ್ತದ.
ಹಾಂ.
ಮನ್ಯಾಗ.
ಕಳಗ ಊಟಕ್ಕೆ ಕರೆಯವಲ್ಲ ನೋಡ್ರಿ ನನಗ. ಗತ್ತ ಒಬ್ಬತ್ತಿ ಉಣಕುಂತಾನ. ಕಪ್ಪ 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 ತನ ಕಪ್ಪ ಕಪ್ಪ ಕಪ್ಪ.
ಏ ಬಾ. ಏ ಬಾ.
ನೋಡ್ರಿ, ಗ ಕಾಯಿಲೆ ಆಗ್ಯದ ನೋಡ್ರಿ ನೋಡ್ರಿ. ಈಗ ಬಾರ ಅಂತಾನ. ತಳ ಕಾಣಕ್ ಕುಂತದ ಗಂಗಳದಾಗ. ಇವೆಲ್ಲ ಯೂಸ್ ಎಷ್ಟಾವಂತ ಯೂಸಿಗೆ ರೊಕ್ಕ ಎರಡು ಇಪ್ಪತ್ತೈದು ಇಪ್ಪತ್ತೈದು ಹಾಂ ಎಪ್ಪತ್ತು ಸಾವಿರ ಎಪ್ಪತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಅವ ನೋಡ್ರಿ. ಇದಿಷ್ಟೇ ಸಾಮಾನು ಇಷ್ಟಕ್ಕೆ ಎಪ್ಪತ್ತು ಎಪ್ಪತ್ತೈದು ಸಾವಿರ. ಮತ್ತು ಇವಾಗ ಇವು ಬೆಂಡಲಿ, ಇವು ಹಳ್ಳಿನ ಬೆಂಡಲಿ ಅಂತಾರೆ ಇವಕ್ಕೆ. ಹೆಣ್ಮಕ್ಳು ಕಿವಿಯಾಗ ಇಟ್ಕೊಂತಾರ ಅಂತಾರೆ ನೋಡ್ರಿ, ಪ್ಲೇಟ್ ಅಂತಾರೆ ಇವಕ್ಕೆ. ಇವು ಎಷ್ಟಂದ್ರ ಅರ್ಧ ಮಸಿ ಅರ್ಧ ಮಸಿ ಅರ್ಧ ಮಸಿ.
ಪ್ಲೇಟ್ ಅಲ್ಲ.
ಇವು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅವ ನೋಡ್ರಿ. ಅವ್ವ, ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಪ್ಪತ್ತು ಎಂಬತ್ತು ಒಟ್ಟು ಒಂದು ಲಕ್ಷ ಆ ಕಡೆ ಈ ಕಡೆ ಒಂದು ಲಕ್ಷ ಸಾಮಾನು. ಇವೆಡ್ಡೆ ಇವೆಡ್ಡು ಬ್ಯಾಗಡಿಗ ಹಗೂರ್ ಗಾಡ್ಯಾವ ಒಂದು ಲಕ್ಷ ಅವ ನೋಡ್ರಿ ಇಷ್ಟಕ್ಕೆ. ನೋಡ್ರಿ ಹೆಂಗದ ಬಂಗಾರದ ಬೆಲೆ.
ಗೋರಿಯ ಬಬ್ಬರ್.
ಇವತ್ತು ನಾಳೆ ಬಂದದಲ್ಲ, ಅದಕ್ಕೆ ಹೋಗಿಲ್ಲ ನಾಯಿ. ನೋಡ್ರಿ ಈಗ ಟಾಟ ಮಾಡ್ರಿ, ಟಾಟ.
ಮತ್ತೆ ಒಂದೆರಡೇ ಇರ್ತಕ್ಕ.
ಹ್ಞೂ ಹಾಂ, ಏನು?
ಅಲ್ಪನ ಉಡವೆ, ಅಲ್ಪನ ಉಡವೆ.
ಹೋ
ಗೋರಿಯ ಬೊಬ್ಬರ್ ಶೇ.
ಪವಿ ಅಂತ ನೋಡ್ರಿ ಅಲ್ಲಿ ನೋಡಿ ನೋಡಿ ನೋಡ್ರಿ ಇಲ್ಲಿ ಪವಿ ಅವಳ.
ಪವಿ.
ಪವಿಗೆ ಬೆನ್ ತಕ್ಕದೊಂದು ನೋಡ ಸ್ವಲ್ಪ.
ಯೋ ಸುಪ್ಪನ್ಗ. ಬಾ. ಗೋನಿ.
ಏನದು ಕವರಾಶಿ ಮ್ಯಾಗಿನ.
ತರಾಶನ ಯಾವ?
ಹಾ,
ಅಣ್ಣ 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 ಅಣ್ಣ. ಮುಳುಗ್ಬಿಟ್ಟದ ಕಾರು.
ನೀರೆಲ್ಲ ಬತ್ತೀವ ಅಂದ್ರೆ ಬಿ ಇನ್ನ ಇಲ್ಲೇ ಅದ ಕಾರ್. ಕವರ್ ಹೆಂಗ್ ಕಾಣ್ತದ ನೋಡ್ರಿ ಐಫೋನ್ ಲೋಗೋ ಮಸ್ತ್ ಅಲ್ಲ. ಮೊದಲೇ ಹಿಂಗೆ ಅದು ಫೋನ್ ಇರೋದೇ ಇದು ಫೋಟೋ ಫೋನ್ ಇರೋದೇ ಹೊಸದದ. ನಾನೇ ಹಳಿ ಕವರ್ ಹಾಕಿ ಬೇಕಂತ. ಅಲ್ಲಿ ನೋಡಿ ಆಕ್ಸಿಡೆಂಟ್ ಐತ್ ನೋಡ್ರಿ ಇಲ್ಲಿಗ.
ನೀವು ಆಟದವ್ ನೋಡ್ರಿ ಹೆಂಗ್ ಮಾಡ್ತೀವಿ ಪಾಪ. ಮತ್ತೆ ಮುತ್ತೇನೆ ಬಿದ್ದದ್ ನೋಡ್ರಿ ಪಾಪ.
ಹ್ಮ್ ಹ್ಮ್
ಹೌದಾ ಇಲ್ಲ? ನೋಡ್ರಿ, ನಿದ್ದೆ ಬರ್ಲತ್ತದ. ನಾ ಹೆಂಗ್ ಮಕ್ಕಂತೀನಿ ನೋಡ್ರಿ ಇಲ್ಲಿ. ಚಲಲ್ಲ ಕಾಲೊತ್ತು ಹಂಗಲ್ಲ, ಕೈಲತ್ತು ಹಿಂಗ ಹಿಂಗ್ ಬತ್ ಕಾಲತ್ತು. ಇಲ್ಲ ಹತ್ತು, ಇಲ್ಲಿಗ ಇಲ್ಲಿಗ ಒತ್ತು, ಕೈಲತ್ತು ಕೈಲಿ. ಇವ ನೋಡ್ರಿ, ಅವತ್ತು ಹೊಲ್ಸ್ ಹೊಲ್ಸ್ ಬೈದಿದ್ದ ಕ್ಯಾಮ್ರದಾಗ. ಅದ್ರ ಸಲುವಾಗಿ ನಿಮ್ಮ ಬದ್ಲ ನಾ ತಗೊಲತ್ತೀನಿ. ಹೊತ್ತಪ್ಪ ಹೊತ್ತು, ಇನ್ನೊಂದ್ಸಲ ಬೈಬ್ಯಾಡ್ದಿವ. ಹೊಲ್ಸು ಹೊಲ್ಸು ಬೈತಾನ ನಾವು ದಿಮಾಕ್ ಮಾಡ್ಕೊಂಡು ಹಿಂಗೆ ಆಗ್ಬೇಕು ಏನು. ಹೊತ್ತು ಚಲೋ ಹೊತ್ತು, ಇಲ್ಲ ಹೊತ್ತಗ ಇಲ್ಲಿ. ಹ್ಞೂ ಶಬ್ಬಾಷ್. ಹಿಂಗ ಹಿಂಗೆ ಒತ್ಬೇಕು. ಇಲ್ಲ ನೋಡ್ಗ, ಹಿಂಗೆ ಒತ್ತಬೇಕು. ತಳ ಒತ್ತು ಹೊತ್ತು, ಇನ್ನೂ ಟಾರ್ಚರ್ ಭಾರಿ ಮಾಡ್ತೀನಿ ನಾನು. ಒತ್ತು ಹೊತ್ತು, ಚಲೋ ಹೊತ್ತು, ಮೆಲ್ಕಾಸ್ ಹೊತ್ತು. ಹ್ಞೂ ಈಗ ಚಲೋ ಹೊತ್ತು. ಹ್ಞೂ ಚಲೋ ಹೊತ್ಬೇಕು ನೋಡಪ್ಪ. ಈಗ
ಹಿಂಗ
ಜೂಮ್ ಮಾಡೋದು ತೋರಿಸ್ಲತ್ತ ನೋಡಿ. ಮಾಡಿ ನೀನು ಮಾಡ, ಒಂದು ಹತ್ತು ಮಾಡು, ಹತ್ತು ಸಲ ಮಾಡು. ಎಣಿಸ್ತೀನಿ ಒಂದು.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹ್ಞೂ ಇಲ್ಲಿ ನೋಡ್ರಿ ಗೋ, ಪೊಲೀಸರು ಎಷ್ಟು ಮಂದಿ ಹೊಂಟಾರ. ಅಲ್ಲಿ ಬಿ ಬರ್ಲತ್ತಾರ ನೋಡ್ರಿ ಹಿಂದಾಗ. ಏನೋ ಇದ್ದಂಗ ಅಲ್ಲಿ ಯಾರಿಗೆ ಬರ್ತಿರ್ಬೇಕೇನೋ, ತೋರಿಸ್ತೀನಿ ಈಗ. ಇಲ್ಲಿ ನೋಡ್ರಿ, ಅದಕ್ಕಂದ್ರ ಇಲ್ಲಿ ಪೊಲೀಸ್ ವ್ಯಾನ್ ಹೊಂಟದ್ ನೋಡ್ರಿ. ಇಲ್ಲಿ ಒಂದ್ ಬಂತಗ.
Karnataka State Reserve Police.
ಇಲ್ಲಿ ನೋಡ್ರಿ, ಮತ್ತೊಂದ್ ಐತಗ. ತರ್ ಇಲ್ಲಿ ನೋಡ್ರಿ, ಏನೋ ಲ್ಯಾರಿ ಬರ್ಲತ್ತದಾಗದ. ಅವಾಗ ಅಂದಿ ಅವಾಗ ಹೋದಲ್ ಜೀಪ್ಗಳು. ಡ್ರೋನ್ ಆದತನ ಕೈಯಾಗ. ಎದಕ್ ಹೊಂಟಾರ ಏನಾದ ಗೊತ್ತಾಗವಲ್ದು.
ಹಾಂ, ನನಗೆ ಹಾಂ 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 ಏನಾದ ಕೇಳು ಕೇಳು. ಯಾಕೆ ಅಂಜಕ್ಕೆ ಸರ್? ಏನಾದ್ರಿ ಸರ್? ಏನು ಕೇಳ್ಬೇಕು? ಏನು ಕೇಳ? ಇಲ್ಲಿ ನೋಡ್ರಿ ಜೀಪ್ಗಳು ಹಿಂದಾಗ ಏನ ಲ್ಯಾರೇ ಅದ, ಎದರದ ಪ್ರತಿಭಟನೆ ಇರ್ಬೇಕು ಅನಸ್ತದ. ಒಬ್ಬ ಅಟ್ಟಂ ಬಾಂಬ್ ಐತಿಂದ ಆದದ ಬರ್ಲಾಕ ಕಷ್ಟ. ಲೈನ್ ಗೊತ್ತಿರ ನೋಡ್ರಿ ಈಗ.
ನೋಡೋಣ, ಭಕ್ತಿ ದೇವ್ರ ಗಣಪ
ಏನ್ ಮಾಡ್ಬೇಕು?
ಕೇಳಕ್ ಬಂದೀವಿ ನೋಡೋಣ.
ಮಾಲಕಿಲ್ಲ ನಾನು
ನೋಡೋಣ, ಭಕ್ತಿ ತೋರ್ಸಿ ಕೊಡೋಣ, ಹಂಗೆ ವಾಪಸ್ ಕಳಿಸ್ಬೇಡ ನಮ್ಮನ್ನ.
ಕತ್ತಾರ ಮಾಲಕಿಲ್ಲ. ಇಂಥ ಕಡೆಗೆ ಬರ ಬಂದಾಗ ಹೋಗ್, ಬರ ಬಂದಾಗ.
ನೋಡೋಣ, ಬರ ಮುಂದೆ ಕೊಡ್ಬೇಕು. ಯಾವ ಹೋಟೆಲ್ ಅದ?
ಹೋಟೆಲ್ ಇದು ಡೀಪ್ಸಿನ್ ಹೋಟೆಲ್.
ಮಾರುತಿ.
ಹೋಟೆಲ್ ಅಲ್ಲ ಇದು, ಬಂಗಾರ ದುಕಾನ ಅದು.
ಮಾರುತಿ.
ಏನದ ಹೇಳಿದ?
ಇವೆಲ್ಲ.
ಜ್ಯುವೆಲರ್ ಅಂದ್ರ ಅದ.
अभी ये देख ऐसा आ रहा है।
ये बोल रहे हैं, ये बोल रहे हैं अढ़ाई हजार वाच टाइम हुआ, तीन हजार होना, थ्री मिलियन होना। ये बोले हाँ तीस हजार ये बोले तो
पहले बारह चिल्लर था।
वो चेंज होता ವೀಕ್ ವೀಕ್. ನೋಡ್ರಿ ಈಗ ಮಾರಿ ತಕ್ಕಂದಿನಿ, ಸಂಜೆ ಆಯ್ತು ನೋಡ್ರಿ. ಹಿಂಗೆ ವರ್ಷಿನ. ನೋಡ್ರಿ ಈಗ ಮಧ್ಯಾಹ್ನದಾಗ ಮನೆಗೆ ಒಯ್ದಿದ್ನಲ್ಲ, ಇನ್ನೂ ಬಂದಿತ್ತು ದುಕಾನು. ಮಧ್ಯಾಹ್ನದಾಗ ಊಟಕ್ಕೆ ಮಾಡಿದ್ವಿ, ಬಂದಿದ್ದೆ. ಈಗ ಕೊಡಕ್ಕೆ ಹೊಂಟಿ ನೋಡ್ರಿ. ನೋಡ್ರಿ ಚಿಟ್ಟಿ ಕೊಟ್ರು ನೋಡ್ರಿ ಕ ಇದೆ ಇವತ್ತಿಂದು. ನೋಡ್ರಿ ಈಗ ಬಟ್ಟೆ ದುಕಾನ್ದಾಗ ಆಕಳುಗಳು ಹೆಂಗ್ ಮಕ್ಕಂತ ನೋಡ್ರಿ. ಈ ದುಕಾನ್ ಬಂದ್ ಮಾಡಿದ್ವಿ ಬಗ್ಲಂದು, ಈಗ ಇದೊಂದು ಬಂದ್ ಮಾಡ್ಬೇಕು, ಈಗ ಟೈಮ್ ಐತೆ. ಇಲ್ಲ ನೋಡ್ರಿ ಈಗ ಎಷ್ಟಾಯ್ತು? ಏಳುವರೆ ಆಯ್ತು.
तो बीच में वो मिसकैरेज हो गया था। बेटी का बात नहीं, जो बाप की इज्जत करती है, ख्याल रखती है, बेटा नहीं रखता।
बेटा भी करेगा।
करेगा, बट लेकिन जो बेटी रहती है ना, अलग ही रहता है।
बेटी का अलग ही है। ಬರೀ ಇದೊಂದು ಬಂದ್ ಮಾಡಕ್ಕಂತೀವಿ, ಎಲ್ಲ ಸಾಮಾನು ಹಾಕಿದೀವಿ. ನಾ ಪಾರ್ಸಲ್ ಇದ್ದ ತಗೊಲೇ ಬೇಡ, ಇದು ಕವರ್ ತಗೊಂಡ್ಬರಕ್ಕೆ. ಹಾಂ, ಇಲ್ಲಿ ನೋಡ್ರಿ, ಈಗ ಗುಟ್ಕ ತಿಂದು ಉಗುಳಿದ್ದ ಆತ ನಮ್ಮ ಮಾಲಕ್. ಈಗ ಇಲ್ಲಿ ಹೋಗಟ ಅಂತ ಹೇಳ್ತಾನ, ಯಾಕಂದ್ರ ಅವ್ರ ಮಾಮ ನೋಡ್ಬಾರ್ದಂತ. ಇತ್ತಾನೆ ನೋಡ್ರಿ ಈಗ, ಇತ್ತಾನೆ ನೋಡ್ರಿ ಈಗ. ನೋಡ್ರಿ, ದುಕಾನ್ ಬಂದ್ ಮಾಡಿ ಹೊಂಟೀನಿ ಮನೆಗೆ. ಏ ನಾಯಿಗಳೇ, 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 ನೀವು ಮಲ್ಲೈ ಮುತ್ತೆಗಳು, ನಮಗೆ ಸೈಡ್ ಬಿಡಬೇಕು. ಒಬ್ಬ ಒಬ್ಬ ಅವ್ವ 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 ಅವ್ವ. ಇಲ್ಲ, ಲೈಟ್ ಹೆಂಗ ಹಾಕಿ ನೋಡ್ರಿ. ಈಗ ಇಲ್ಲಿ ಡೈರೆಕ್ಟ್ ಸಿಕ್ಕ್ರಿ. ಹಾ, ಏರ್ ಎಲ್ಲಿ ಗಂಟಾರ, ಏರ್ ಎಲ್ಲಿ ಗಂಟಾರ? ಈ ಹುಲಿಗಳು, ಹುಲಿಗಳು ನೋಡ್ರಿ ಇವು ಎಡ್ಡ. ಹಾ, ಇದು ನಮ್ಮ ಅಣ್ಣನ ಮಕ್ಕಳು. ಲಕ್ಷ್ಮಿ ಎಲ್ಲಿ ಅದ? ಅಮ್ಮ ಲಕ್ಷ್ಮೀ. ನೋಡ್ರಿ, ಇಲ್ಲಿ ತನಕ ಇವತ್ತಿನ ಬ್ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆಗೆ ಮತ್ತೆ ಹೊಸ್ದಾಗಿ ಸಿಗ್ತೀನಿ. ನಾಳೆ ಮತ್ತೆ ಕಂಟಿನ್ಯೂ ಇರ್ತದೆ. ಹಿಂಗೆ ದಿನ ದಿನ ಕಂಟಿನ್ಯೂ ಇರ್ತದೆ. ಈಗ ಎಡಿಟ್ ಮಾಡ್ತೀನಿ ಹೆಂಗನ ಮಾಡಿ, ಇವತ್ತು ರಾತ್ರಿಗೆ ಎಡಿಟ್ ಮಾಡ್ತೀನಿ. ಇದು ವಿಡಿಯೋ ಬಿ ಸಂಡೇ ಮಾಡಿದ್ವಿ, ವೀಡಿಯೋಗಳು ಬಿ ಎಡಿಟ್ ಮಾಡೋದು, ಅವು ಬಿ ಎಡಿಟ್ ಮಾಡ್ಬೇಕು, ಯಾವ್ದು ಮಾಡಬೇಕು. ಯಾಕಂದ್ರೆ ಮೇನ್ ಇನ್ಸ್ಟಾಗ್ರಾಮ್ದ ಅದು ನಮ್ದು ಮೇನ್ ಅಂದ್ರೆ ಇದು ಯೂಟ್ಯೂಬ್ ಬಿ ಅದಕ್ಕಿಂತ ಮೇನ್ ಮಾಡ್ಬೇಕು ಇದು ಇನ್ಸ್ಟಾಗ್ರಾಮ್ಕ್ಕಿಂತ. ಇದ್ರಾಗ ಭೀ ಕೆಲಸ ಮಾಡ್ಬೇಕು ಈಗ. ಅದಕ್ಕೆ ದಿನ ಬ್ಲಾಗ್ ಮಾಡ್ಲತ್ತೀನಿ. ಏನಾಗಲಿಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ಈಗ ಇವತ್ತಿನ ನಿನ್ನೆದು ಬ್ಲಾಗ್ ಬಿಡೋಕೆ ನೋಡ್ರಿ, ಈಗ ಇಷ್ಟು ತನಕ ಆಗ್ಯದ ಎಡಿಟ್ ಮಾಡೋದು. ರಾತ್ರಿಗೆ ಅಪ್ಲೋಡ್ ಆಗ್ತದ, ಆದ್ರೆ ಇವತ್ತು ಇದು ಇದು ಒಂದೇ ಬ್ಲಾಗ್ ಮಿಸ್ ಆಗ್ತದೆ ನೋಡ್ರಿ. ಈಗ ಬಿಡ್ಲತ್ತಿ ಈಗ ರಾತ್ರಿ ಹಗ್ಲು ಮತ್ತು ನಾಳೆಂತ ಕಂಟಿನ್ಯೂ ದಿನ ಮುಂಜಾನೆ ಬಿಡ್ತೀನಿ. ಮುಂಜಾನೆ ಒಟ್ಟು ಹತ್ತು ಗಂಟೆ ಒಳಗೆ ಕೋಶಿಶ್ ಮಾಡ್ತೀನಿ ಬಿಡೋಕೆ, ಟ್ರೈ ಮಾಡ್ತೀನಿ. ಈಗ ಎಡಿಟ್ ಮಾಡ್ತೀನಿ ಬ್ಲಾಗ್. ಟಾಟಾ, ಶುಭರಾತ್ರಿ ಎಲ್ರಿಗೂ. ಬಾಯ್ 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 ಬಾಯ್. ಬರ್ಲಿ ಬಾ.
ಮತ್ತೆ ಹೆಂಗೋಗು?
ನಡ್ಕೊಂಡು ಮಳೆ ನಿಂದಿರ್ತದ, ಈ ಕಡೆ ಬರ್ತದ.